ಕರಾವಳಿಯಲ್ಲಿ ಮತ್ತೆ love jihad ಸದ್ದು ಮಾಡಿದೆ. karkala ದಲ್ಲಿ ಯುವತಿಯ ಮೇಲೆ ಸಾಮೂಹಿಕ ಅತ್ಯಾಚಾರವನ್ನ ಮಾಡಲಾಗಿದೆಯಾ? ಕರಾವಳಿಯಲ್ಲಿ ಈಗ love jihad ಬಹಳ ಜೋರಾಗಿ ಸೌಂಡ್ ಮಾಡ್ತಾ ಇದೆ. ಕಾರಿನಲ್ಲಿ ಕರೆದೊಯ್ದು ಸಾಮೂಹಿಕ ಅತ್ಯಾಚಾರ ನಡೆಸಲಾಯ್ತಾ ಅನ್ನುವ ಪ್ರಶ್ನೆಯನ್ನ ಹುಟ್ಟು ಹಾಕಿದೆ ನಿನ್ನೆ ನಡೆದಂತಹ ಬೆಳವಣಿಗೆ. ಅಲ್ಲಿ ಹೇಳುವ ಪ್ರಕಾರ ಬಿಯರ್ನಲ್ಲಿ ಮತ್ತು ಬರೋ ಔಷಧಿಯನ್ನ ಮಿಕ್ಸ್ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ಪ್ರಜ್ಞೆ ತಪ್ಪಿಸಿ ಮೂವರಿಂದ ಅತ್ಯಾಚಾರ ನಡೆಯಿತಾ? ಆಲ್ತಾಫ್ ಹಾಗೂ ಇಬ್ಬರು ಸ್ನೇಹಿತರಿಂದ ರೇಪ್ ನಡೆಯಿತಾ? ಬೆಳಗ್ಗೆ ಯುವತಿಯನ್ನ ಕಾರಿನಲ್ಲಿ ಕರೆದೊಯ್ದಿದ್ರು ಅಲ್ತಾಫ್, ಆದ್ರೆ ಸಂಜೆ ನಶೆಯಲ್ಲಿದ್ದ ಯುವತಿಯನ್ನ ಬಿಟ್ಟು ಹೋಗಿದ್ದಾನೆ ಅಲ್ತಾಫ್. ಈಗಾಗಲೇ ಈತನ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅಲ್ತಾಫ್ನನ್ನ ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಉಳಿದ ಇಬ್ಬರಿಗಾಗಿ ಶೋಧವನ್ನು ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ಈಗಾಗಲೇ ಹಿಂದೂ ಸಂಘಟನೆಗಳ ಕಾರ್ಯಕರ್ತರಿಂದ ರಾತ್ರಿ ಪೊಲೀಸ್ ಠಾಣೆಯ ಮುಂದೆ ಪ್ರತಿಭಟನೆಯೂ ಆಗಿದೆ. ಎಲ್ಲರಿಗೂ ಕಠಿಣ ಶಿಕ್ಷೆ ಕೊಡಬೇಕು ಅಂತ ಆಗ್ರಹಿಸಿದ್ದಾರೆ. ಈಗ ಸಾಮೂಹಿಕ ಅತ್ಯಾಚಾರದ ಆರೋಪ ಕೇಳಿ ಬಂದಿದ್ದು, ಈ ಸಾಮೂಹಿಕ ಅತ್ಯಾಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಬ್ಬ ಆರೋಪಿ ಅಲ್ತಾಫ್ನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇನ್ನುಳಿದಂತೆ ಇಬ್ಬರು ಆರೋಪಿಗಳಿಗಾಗಿ ಶೋಧವನ್ನ ಮಾಡ್ತಿದ್ದಾರೆ. ಆದ್ರೆ ರಾತ್ರಿಯ ವೇಳೆ ಹಿಂದೂ ಕಾರ್ಯಕರ್ತರು ಪೊಲೀಸ್ ಠಾಣೆ ಮುಂದೆ ಬಂದು ಸಾಕಷ್ಟು ಪ್ರತಿಭಟನೆಯನ್ನ ಮಾಡಿದ್ರು, ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇಲ್ಲಿ ನ್ಯಾಯ ಕೊಡಿಸಬೇಕು ಅಂತ ಹೇಳಿ ಪಟ್ಟು ಹಿಡಿದ್ರು.
ಏನಿವತ್ತು ಈ ಘಟನೆ ನಡೆದಿದೆ, ಇದಕ್ಕೆ ತಕ್ಕದಾದಂತಹ ಕಾನೂನಿನ ಪ್ರಕ್ರಿಯೆಗಳು ನಡೀಲೇಬೇಕು. ಅದಕ್ಕೆ ತಕ್ಕದಾದಂತಹ ಏನು ಇವತ್ತು ಪೊಲೀಸ್ ಇಲಾಖೆ ಕಠಿಣವಾದ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಇಲ್ಲವಾದಲ್ಲಿ ಇವತ್ತು ನಾಳೆ ನಾವು ಇದಕ್ಕೆ ಏನಂತ ಯೋಚನೆ ಮಾಡ್ತೇವೆ, ನಾಳೆಯ ಒಳಗೆ ಇದನ್ನು ನೀವು ಬಂಧಿಸದಿದ್ದರೆ ಪೊಲೀಸ್ ಇಲಾಖೆಗೆ ಮುತ್ತಿಗೆ ಹಾಕುವುದು ಸಂಘಟನೆಗಳು ಅದು ಶತಸಿದ್ಧ, ಅದರಲ್ಲಿ ಎರಡು ಪ್ರಶ್ನೆಯೇ ಇಲ್ಲ. ಯಾಕೆಂತ ಕೇಳಿದರೆ ಇದು ಹೀಗೆ ಮುಂದುವರಿದರೆ ಎಲ್ಲ ಮನೆಗಳಿಂದ ಈ ಹಿಂದೂ ಹೆಣ್ಮಕ್ಕಳನ್ನು ಕರೆದುಕೊಂಡು ಹೋಗಿ ಅವರಿಗೆ ಡ್ರಗ್ಸನ್ನು ಕೊಟ್ಟು ಅವರನ್ನು ಅತ್ಯಾಚಾರ ಮಾಡುವಂಥದ್ದು ನಿರಂತರವಾಗಿ ನಡೀತದೆ. ಅದು ಜಿಹಾದಿನ ಒಂದು ಭಾಗ, ಇದು ಜಿಹಾದಿನ ಒಂದು ಭಾಗ, ಇದು ನಡೀತಾನೆ ಇದೆ. ಇದಕ್ಕೋಸ್ಕರ ನಾವು ಇದನ್ನು ಸಂಘಟನೆ ಖಂಡಿಸ್ತದೆ ಮತ್ತು ತಕ್ಷಣ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಶಾಂತಿಯನ್ನ ಸಮಾಜ ಬಯಸ್ತದೆ, ಶಾಂತಿಯನ್ನು ಕದಡದ ಹಾಗೆ ಪೊಲೀಸ್ ಇಲಾಖೆ ನೋಡ್ಕೊಳ್ಬೇಕು. ಇದು ನಮ್ಮ.
karkala ದಲ್ಲಿ ಸಾಮೂಹಿಕ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಪೊಲೀಸರು ಸಂತ್ರಸ್ತೆಯ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ಕಾರಿನಲ್ಲಿ ತೆರಳಿದ್ದ ಬಗ್ಗೆ ಯುವತಿ ಹೇಳಿಕೆಯನ್ನ ಕೊಟ್ಟಿದ್ದಾಳೆ. ಆಕೆಯ ಹೇಳಿಕೆಯನ್ನ ಪೊಲೀಸರು ದಾಖಲಿಸಿಕೊಂಡಿದ್ದಾರೆ. ಆಕೆ ಕಾರ್ನಲ್ಲಿ ತೆರಳಿರೋದ್ರ ಬಗ್ಗೆ ಕೂಡ ಈ ಸಂದರ್ಭದಲ್ಲಿ ಪೊಲೀಸರಿಗೆ ಮಾಹಿತಿ ನೀಡಿದ್ದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾಳೆ. ಬಿಯರ್ ಅಲ್ಲಿ ಮಾದಕ ವಸ್ತು ಮಿಕ್ಸ್ ಮಾಡಿದ್ದು ಪ್ರಜ್ಞೆ ತಪ್ಪಿದ ಬಳಿಕ ಅತ್ಯಾಚಾರವನ್ನ ಎಸಗಲಾಗಿದೆಯಂತೆ. ಇದು ಪೊಲೀಸರಿಗೆ ಕೊಟ್ಟಂತಹ ಹೇಳಿಕೆ. ಯುವತಿ ಪೊಲೀಸರಿಗೆ ಈ ರೀತಿಯ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾಳೆ. ಆಕೆಯೇ ಕೊಟ್ಟಂತಹ ಸ್ಟೇಟ್ಮೆಂಟ್ ಜೊತೆಗೆ ಈಗಾಗಲೇ ದೂರು ಕೂಡ ದಾಖಲಾಗಿದೆ. ಬಿಯರ್ ಅಲ್ಲಿ ಮಾದಕ ವಸ್ತುವನ್ನ ಮಿಕ್ಸ್ ಮಾಡಿ ಪ್ರಜ್ಞೆ ತಪ್ಪಿದ ಬಳಿಕ ಆಕೆಯನ್ನ ಅತ್ಯಾಚಾರ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಪೊಲೀಸರಿಗೆ ಯುವತಿ ಹೇಳಿಕೆಯನ್ನ ಕೊಟ್ಟಿದ್ದಾಳೆ. ಈಗಾಗಲೇ ಪೊಲೀಸರು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಜೊತೆಗೆ ಆಕೆಯನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ನೀಡಲಾಗ್ತಿದೆ.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಗಣೇಶ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಣೇಶ್, ಈಗಾಗಲೇ ಒಬ್ಬ ಆರೋಪಿಯನ್ನ ಬಂಧಿಸಲಾಗಿದೆ, ಉಳಿದಂತೆ ಇನ್ನಿಬ್ಬರ ಶೋಧ ಯಾವ ರೀತಿಯಾಗಿ ನಡೀತಾ ಇದೆ? ಈಗಾಗಲೇ ಹಿಂದೂಪರ ಸಂಘಟನೆಯವರು ನಿನ್ನೆ ಕೂಡ ಪೊಲೀಸ್ ಸ್ಟೇಷನ್ ಮುಂದೆ ಸಾಕಷ್ಟು ಪ್ರತಿಭಟನೆಯನ್ನ ಮಾಡಿದ್ರು. ಇಡೀ ಪ್ರಕರಣ ಹೇಗ ಆಯ್ತು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಹೌದು, ಕರಾವಳಿ ಮತ್ತೊಮ್ಮೆ ಬೆಚ್ಚಿ ಬಿದ್ದಿದೆ. love jihad ನ ಶಂಕೆಯನ್ನ ಹಿಂದೂ ಪರ ಸಂಘಟನೆಯವರು ಆರೋಪವನ್ನ ಮಾಡಿದ್ದು, ನಿನ್ನೆ ನೂರಾರು ಸಂಖ್ಯೆಯ ಹಿಂದೂ ಕಾರ್ಯಕರ್ತರು ಸ್ಟೇಷನ್ನ ಬಳಿ ಜಮಾಯಿಸಿದ್ರು. ಕಾರಣ ಇಷ್ಟೇ, ನಿನ್ನೆ ಏನು 22 ವರ್ಷದ ಯುವತಿಯನ್ನ karkala ದ ಅಯ್ಯಪ್ಪ ನಗರದಿಂದ ಅಲ್ತಾಫ್ ಅನ್ನುವಂತ ಯುವಕ ಮಧ್ಯಾಹ್ನ ಹೊತ್ತಿಗೆ ಕರ್ಕೊಂಡು ಹೋಗ್ತಾನೆ. ರಂಗನಪಲ್ಕೆ ಅನ್ನುವಂತ ನಿರ್ಜನ ಕಾಡಿನ ಪ್ರದೇಶವಿರ್ತದೆ, ಆ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಅವಳಿಗೆ ಮಾದಕ ವಸ್ತುವನ್ನ ಬಿಯರ್ನೊಂದಿಗೆ ಮಿಕ್ಸ್ ಮಾಡಿ ಕೊಡ್ತಾನೆ. ಆ ಅಮಲಿನಿಂದ ಅವಳು ತೇಲಾಡುತ್ತಿರುವಾಗನೇ ಅಲ್ತಾಫ್ ಇಬ್ಬರು ಸ್ನೇಹಿತರನ್ನ ಅಲ್ಲಿಗೆ ಕರೆಸಿಕೊಂಡಿರ್ತಾನೆ. ಅಲ್ಲಿ ಅವರಿಗೆ ಸಾಮೂಹಿಕವಾಗಿ ರೇಪ್ ಮಾಡಿದ್ದು ಅನ್ನುವಂತ ಆರೋಪಕ್ಕೆ ಬಿಗುವಾಗಿ ಕೇಳಿ ಬರ್ತಿದ್ದು. ಅಲ್ಲಿಂದ ಅವಳು ಸಂಜೆ ತನಕ ಅಲ್ಲೇ ಇದ್ದು, ಆಮೇಲೆ ಸಂಜೆಯ ಹೊತ್ತಿಗೆ ಅಯ್ಯಪ್ಪ ನಗರ ಅನ್ನುವಂತ ದಾರಿಯಲ್ಲಿ ಅವಳನ್ನ ಬಿಡ್ಲಿಕ್ಕೆ ಅಲ್ತಾಫ್ ಬರ್ತಾನೆ. ಆ ಸಂದರ್ಭದಲ್ಲಿ ಆ ಯುವತಿ ಕಾರಿನಿಂದ ಇಳಿದು ತೇಲಾಡಿ ತೂರಾಡುತ್ತಿರುವುದನ್ನ ಗಮನಿಸಿದ ಸ್ಥಳೀಯರು ಅವಳನ್ನ ವಿಚಾರಣೆಗೆ ಮಾಡ್ತಾರೆ. ಆ ನಂತರ ಅಲ್ತಾಫನ್ನ ಅಲ್ಲೇ ಪರಿಸರದಲ್ಲಿರುವ ಅಲ್ತಾಫನ್ನ ವಶಕ್ಕೆ ಪಡಿತಾರೆ ಸ್ಥಳೀಯರು ಪ್ರಾರಂಭದಲ್ಲಿ. ಆ ನಂತರ ಪೊಲೀಸರಿಗೆ ಒಪ್ಪಿಸ್ತಾರೆ. ಇದು ಅಲ್ತಾಫ್ ಏನು ಮಾದಕ ವಸ್ತು ಅಂದ್ರೆ ಗಾಂಜಾ ಅಥವಾ ಇನ್ನಿತರ ಯಾವುದೇ ಒಂದು ಬಿಗುವಾದ ಮಾದಕ ವಸ್ತುಗಳನ್ನು ನೀಡಿದ ಪರಿಣಾಮವಾಗಿ ಆ ಯುವತಿ ಅಮಲಿನ ತೇಲಾಡ್ತಿರೋದು, ಆ ನಂತರ ಅವಳು ನಡೆಯುವ ಸ್ಥಿತಿಗಳು ಬೇರೆ ರೀತಿಯಾಗಿರೋದು, ಇದೆಲ್ಲ ಗಮನಿಸಿದ ಅಲ್ಲಿಯ ಸ್ಥಳೀಯರು ಅಲ್ತಾಫ್ನನ್ನು ವಿಚಾರಿಸಿದಾಗ ಅಲ್ಲಿ ಸಾಮೂಹಿಕ ರೇಪ್ ಆಗಿರೋ ಬಗ್ಗೆ ಮಾಹಿತಿಗಳನ್ನ ಕಲೆ ಹಾಕ್ತಾರೆ.
ಓಕೆ ಓಕೆ, ಮಾತಾಡಿಸ್ತೀನಿ ಗಣೇಶ್ ಇದೇ ವಿಷಯಕ್ಕೆ ಸಂಬಂಧಪಟ್ಟಾಗ. ನಮ್ಮ ಜೊತೆ ಈಗ ಮಾತನಾಡೋದಕ್ಕೆ ಹಿಂದೂಪರ ಸಂಘಟನೆ ಮುಖಂಡರಾಗಿರುವ ಸುನಿಲ್ KR phone ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ತೆ.
ನಮಸ್ತೆ ನಮಸ್ತೆ.
ಈಗ ಒಂದ್ ಕಡೆ love jihad ಆರೋಪ, ಇನ್ನೊಂದ್ ಕಡೆ ಈಗಾಗಲೇ ಸಾಮೂಹಿಕ ಅತ್ಯಾಚಾರದ ಆರೋಪ ಮಾಡಲಾಗಿದೆ. ಈಗ ಆಕೆಯ ಸ್ಥಿತಿ ಹೇಗಿದೆ, ಏನಾಯ್ತು ನಿನ್ನೆ?
ಈಗ ನಿನ್ನೆ ನಾವು ಸಮಾಜದಲ್ಲಿ ಶಾಂತಿಯನ್ನ ಬಯಸೋರು.
ಹ್ಮ್
ಈಗ ಇಡೀ ನಮ್ಮ ಸಮಾಜಕ್ಕೆ ಒಂದು ಅತ್ಯಂತ ಇದು ಖಂಡನೀಯ ಕೃತ್ಯ, ಹೇಯ ಘಟನೆ ನಡೆದಿದೆ karkala ದಲ್ಲಿ.
ಹ್ಮ್
ಒಂದು ಹುಡುಗಿಯನ್ನ, ಅಮಾಯಕ ಹುಡುಗಿಯನ್ನ ಅವಳನ್ನ ಹತ್ತಿರದಲ್ಲಿ ಮತ್ತೆ ಬಲಾತ್ಕಾರವಾಗಿ ಅವಳನ್ನು ತೆಗೆದುಕೊಂಡು ಹೋಗಿ ಮೂರು ಜನ ನಿರಂತರವಾಗಿ ಸಂಜೆ ತನಕ ಬಲಾತ್ಕಾರ ಮಾಡಿದ್ದಾರೆ ಮತ್ತು ಅಮಲು ಪದಾರ್ಥಗಳು ಅಂದ್ರೆ ಡ್ರಗ್ಸ್ ಅನ್ನು ನೀಡಿದ್ದಾರೆ.
ಹ್ಮ್ ಹ್ಮ್
ಇದೊಂದು ವ್ಯವಸ್ಥಿತವಾದಂತಹ ಪೂರ್ವಯೋಜಿತ ಕೃತ್ಯ, ಇದರಲ್ಲಿ ಎರಡು ಪ್ರಶ್ನೆ ಇಲ್ಲ.
ಹ್ಮ್
ಜಿಹಾದ್ ಎನ್ನುವಂಥದ್ದು ಇಲ್ಲಿ ಭಾರಿ ದೊಡ್ಡದಾಗಿ ಜಿಹಾದೇ ನಡೆದಿರುವಂತದ್ದು, ಪೂರ್ವಯೋಜಿತ ಕೃತ್ಯ.
ಹ್ಮ್
ನಿರಂತರವಾಗಿ ಇದನ್ನ ಅವಳನ್ನ ಅತ್ಯಾಚಾರ ಮಾಡಿ ಅವಳನ್ನ ಬಲಾತ್ಕಾರವಾಗಿ ಮತಾಂತರ ಮಾಡುವಂತ ಒಂದು ವ್ಯವಸ್ಥಿತ ಷಡ್ಯಂತ್ರ. ಹಾಗಾಗಿ ಇದನ್ನ ವಿಶ್ವ ಹಿಂದೂ ಪರಿಷತ್ ತೀವ್ರವಾಗಿ ಖಂಡಿಸ್ತದೆ. ಆನಂತರ ಇದರ ಹಿಂದೆ ಇರುವಂತಹ ಡ್ರಗ್ಸ್ ಮಾಫಿಯಾ ಏನಿದೆ, ಇದು ಏನು ಗಾಂಜಾ ಇರ್ಬೋದು, ಬೇರೆ ಬೇರೆ ಅಮಲು ಪದಾರ್ಥಗಳನ್ನ ಕೊಟ್ಟು ಅವಳನ್ನ ಏನ್ ಮಾಡಿದ್ದಾರೆ.
ಹ್ಮ್
ಇವತ್ತು ಅವಳು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಿದ್ದಾಳೆ.
ಹ್ಮ್ ಹ್ಮ್ ಹೇಗಿದೆ ಸ್ಥಿತಿ ಅವಳದು?
ಅವಳ ಅವಳು ಈಗ ಚೇತರಿಸ್ತಾ ಇದ್ದಾಳೆ.
ಹ್ಮ್
ಅವಳು ಹೇಳಿಕೆಯನ್ನ ಪೊಲೀಸರು ತೆಗೆದುಕೊಳ್ಬಹುದು ಇವತ್ತು ಪೊಲೀಸ್ ಇಲಾಖೆ.
ಹ್ಮ್ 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 ಹ್ಮ್
ನಾನಿವತ್ತು ಪೊಲೀಸ್ ಇಲಾಖೆ ಇರ್ಬೋದು, ಸರ್ಕಾರ ಇರ್ಬೋದು, ಈ ರೀತಿಯಾದಂತಹ ಘಟನೆಗಳು ರಾಜ್ಯಾದ್ಯಂತ ಬೇರೆ ಬೇರೆ ಕಡೆಗಳು ನಡೀತಾನೆ ಇದೆ. ಇದಕ್ಕೋಸ್ಕರ ತೀವ್ರವಾದ ತನಿಖೆಯನ್ನು ಮಾಡಬೇಕು, ಕಾನೂನು ಕ್ರಮ ತೆಗೆದುಕೊಳ್ಬೇಕು ಮತ್ತು ಇದರಿಂದ ಹಿಂದೆ ಇರುವಂತಹ ಏನು ಕೈಗಳಿದೆ ಅದನ್ನ ಹೇಳಿ ಬಯಲಿಗೆಳಿಬೇಕೆನ್ನುವಂಥದ್ದು ನಮ್ಮ ಆಗ್ರಹ ಇರುವಂತದ್ದು.
ಹ್ಮ್ ಹ್ಮ್
ಇವತ್ತು ಡ್ರಗ್ಸ್ ಮಾಫಿಯಾ ಇರ್ಬೋದು, ಜಿಹಾದ್ ಇರ್ಬೋದು, ಎರಡು ಒಂದಕ್ಕೊಂದು ಒಂದೇ ನಾಣ್ಯದ ಎರಡು ಮುಖಗಳಂತೆ ಕೆಲಸ ಮಾಡ್ತಾ ಇದೆ ಇವತ್ತು ಸಮಾಜದಲ್ಲಿ.
ಹ್ಮ್ ಹ್ಮ್ ಎಸ್ ಎಸ್ ಹ್ಮ್
ಹೌದು, ಹಾಗಾಗಿ ನಮ್ಮ ಆಗ್ರಹ ಇದನ್ನ ಕೂಡಲೇ ತನಿಖೆ. ತುಂಬಾ ಘಟನೆಗಳು ನಡೆದಿದ್ರು ಕೂಡ ಪೊಲೀಸ್ ಇಲಾಖೆ ಇದರ ಬಗ್ಗೆ ಅಷ್ಟೊಂದು ಗಟ್ಟಿಯಾಗಿ ಕಾಳಜಿ ವಹಿಸ್ತಿಲ್ಲ ಅಂತ ನಮ್ಗೆ ಅನಿಸ್ತದೆ. ಯಾಕಂತ ಹೇಳಿದ್ರೆ ಇದರ ಹಿಂದಿರುವಂತ ಕೈಗಳನ್ನು ತೆಗೆದ್ರೆ ಎಲ್ಲವೂ ಕೂಡ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಸಿಗ್ಬೋದು ಅಂತ ಪೊಲೀಸ್ ಇಲಾಖೆಯಿಂದ.
ಹ್ಮ್ ಈಗ ಪೊಲೀಸ್ ನೀವು ಅಲ್ಲಿ ಹೋಗಿ ಪ್ರತಿಭಟನೆ ಮಾಡಿದ್ರಿ, ಅಲ್ಲಿ ಏನು ಹೇಳಿದ್ರು? ಜೊತೆಗೆ ಈಗಾಗಲೇ ಆಕೆಯ ಸ್ಟೇಟ್ಮೆಂಟ್ ಅನ್ನು ನಿನ್ನೆ ದಾಖಲಿಸಿಕೊಳ್ಳಲಾಗಿದೆಯಾ ಹೇಗೆ? ಜೊತೆಗೆ ಈಗ ಇವರ ಅರೆಸ್ಟ್, ಒಬ್ಬನನ್ನ ಅರೆಸ್ಟ್ ಮಾಡಲಾಗಿದೆ, ಇನ್ನು ಉಳಿದ ಇಬ್ರು ಯಾರು? ನೀವು ಅಲ್ಲೇ ಇದ್ನಾ ಆತ ಅಥವಾ ಆತ ಇರ್ಲಿಲ್ವಾ? ನೀವೆಲ್ಲರೂ ಒಬ್ಬನ ಅಲ್ತಫ್ನನ್ನ ಹಿಡ್ಕೊಂಡಂತಹ ಸಂದರ್ಭದಲ್ಲಿ?
ಈಗ ಇವತ್ತು ಬೆಳಿಗ್ಗೆ ಒಬ್ಬನನ್ನ ಮತ್ತೆ ರಾತ್ರಿ ನಂತರ ಒಬ್ಬನನ್ನ ಇಬ್ಬರನ್ನ ಅರೆಸ್ಟ್ ಆಗಿದೆ ಒಟ್ಟಿಗೆ.
ಹಾ, ಒಟ್ಟಿಗೆ ಇಬ್ಬರ ಅರೆಸ್ಟ್ ಆಗಿದೆಯಾ ಈಗ?
ನಿನ್ನೆ ರಾತ್ರಿ ಪೊಲೀಸ್, ಹೌದು, ಇಬ್ಬರು ಅರೆಸ್ಟ್ ಆಗಿದೆ.
ಹ್ಮ್
ಒಟ್ಟು ಪೊಲೀಸ್ ಇಲಾಖೆ ಇವತ್ತು ನಾವು ಅದನ್ನ ತನಿಖೆ ಮಾಡ್ತೀವಿ ನಮ್ಗೆ ಅನ್ನುವಂಥದ್ದು ವಿಶ್ವಾಸವನ್ನ ನಮ್ಗೆ ಕೊಟ್ಟಿದ್ದಾರೆ. ನಾವು ತನಿಖೆ ಮಾಡ್ತೀವಿ, ಇದರ ಬಗ್ಗೆ ಕೂಲಂಕಷ ನಮ್ಗೆ ಕೂಡ ವಿಶ್ವಾಸ ಇದೆ ಪೊಲೀಸ್ ಇಲಾಖೆ ಮಾಡ್ಬೋದಂತ.
ಹ್ಮ್
ಈಗ ಇಬ್ಬರನ್ನ ಹಿಡಿದಿದ್ದಾರೆ, ಎಲ್ಲೋ ಆಗಿದೆ.
ಹ್ಮ್ ಹ್ಮ್
ಇವತ್ತು ತಾಯಿಯ ಹೇಳಿಕೆ ಆಧಾರದ ಮೇಲೆ FIR ಕೂಡ ಆಗಿದೆ.
ಹ್ಮ್
ತಾಯಿಯನ್ನ ಹೇಳಿಕೆಯನ್ನ ಬರೆದುಕೊಂಡಿದ್ದಾರೆ, ತಾಯಿ ಪೂರ್ತಿ ವಿಚಾರವನ್ನ ಹೇಳಿದ್ದಾರೆ. ತಾಯಿ ಈ ಎಲ್ಲಾ ಘಟನೆಗಳನ್ನ ಪೊಲೀಸರಿಗೆ ಸವಿಸ್ತಾರವಾಗಿ ಹೇಳಿದಾಳೆ. ಆ ನಂತರ ಈಗ ಈ ಚೇತರಿಸಿಕೊಳ್ತಿರುವಂತಹ ಏನು ಹುಡುಗಿದ್ದಾಳೆ, ಅವಳು ಅವಳ ಹೇಳಿಕೆಯನ್ನ ಈಗ ತೆಗೆದುಕೊಳ್ಬಹುದು.
ಹ್ಮ್ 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 ಹ್ಮ್
ಅವಳು ಸ್ವಲ್ಪ ಹೊತ್ತು ಚೇತರಿಸಿದ ಮೇಲೆ ಇವತ್ತು ತೆಗೆದುಕೊಳ್ಬಹುದು ಅವಳ ಹೇಳಿಕೆಯನ್ನ.
ಇವ್ರು ಏನು, ಯಾರು ಇವರು ಅನ್ನೋದ್ರ ಬಗ್ಗೆ ಏನಾದ್ರು ಡೀಟೇಲ್ಸ್ ಇದೆಯಾ?
ಇವರು karkala ದಲ್ಲಿ ನಿರಂತರವಾಗಿ ಡ್ರಗ್ಸ್ ಮಾಫಿಯಾ ಮಾಡುತ್ತಿರುವಂತಹ, ಏನು ಕೆಲಸ ಇಲ್ಲದೆ ತಿರುಗಾಡುತ್ತಿರುವಂತಹ, ಜಿಹಾದ್ ಮಾಡುತ್ತಿರುವಂತಹ ಮುಸಲ್ಮಾನ್ ಯುವಕರು. ಇವರು ಒಂದೇ ಕೆಲಸ ಇವತ್ತು ಡ್ರಗ್ಸ್ ಮಾಡುವಂತದ್ದು, ಸಮಾಜವನ್ನ ಸಮಾಜದಲ್ಲಿ ಅಶಾಂತಿ ಮಾಡಿಸ್ತಾ ಇವರು ಒಟ್ಟು ಸಮಾಜಕ್ಕೆ ಒಂದು ಮಾರಕವಾದಂತಹ,
ಅಲ್ಲ, ಆಕೆಗೆ ಹೇಗೆ ಪರಿಚಯ ಇವರು? ಈಗ ಯಾರಾದ್ರೂ ಒಬ್ಬರು ಪರಿಚಯ ಇದ್ದ ಮೇಲೇನೆ ಅವ್ರ ಜೊತೆಗೆ ಹೋಗೋದು ಅಥವಾ ಅವರು?
ಅಲ್ಲ, ಒಂದು ಈಗ ಬಡ ಕುಟುಂಬದ ಒಬ್ಬ ಅಮಾಯಕ ಹುಡುಗಿಯನ್ನ ಆಸೆ ಆಮಿಷಗಳನ್ನ ಒಡ್ಡಿ ಅವರಿಗೆ ಪರಿಚಯ ಮಾಡೋದು ಸರ್ವೇ ಸಾಮಾನ್ಯ, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ. ಯಾವುದೋ ಒಂದು ಆಸೆಗಳನ್ನ, ಯಾವುದೋ ಒಂದು ಆಮಿಷವನ್ನ ಒಡ್ಡಿ ಇವರು ಪರಿಚಯ ಮಾಡ್ಕೊಳ್ತಾರೆ. ಆನಂತರ ಈ ರೀತಿಯಾದಂತಹ ಕುಕೃತ್ಯಗಳನ್ನ ಮಾಡ್ತಾರೆ.
ಓಕೆ, ಧನ್ಯವಾದಗಳು ಸುನಿಲ್ ಅವರೇ News18 ಜೊತೆ ಮಾತನಾಡಿದ್ದಕ್ಕಾಗಿ.